ನಾವು ಲಾಸ್ಟ್ ವಿಡಿಯೋದಲ್ಲಿ ತಿಳ್ಕೊಂಡ್ವಿ ಜೀವನ ಅಂದರೆ ಏನು ಅಂತ. ಸೊ ಜೀವನ ಅನುಭವಗಳ ಸಾಗರ. ನಾವು ಅನುಭವಗಳನ್ನು ಗಮನಿಸ್ತಾ ಹೋದಷ್ಟು ನಮ್ಮ ಜೀವನಕ್ಕೆ ಧೈರ್ಯ ಬರುತ್ತೆ. ಚಿಕ್ಕವರಿಂದ ದೊಡ್ಡೋರ್ವರೆಗೂ ನಾವು ನಮ್ಮ ಗುರಿಗಳನ್ನು ಮುಟ್ಟೋದಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ನಮ್ಮ ಅಂತರಾಳದ ಆಸೆ ಇಷ್ಟೇ, ಸುಖ ಜಾಸ್ತಿ ಆಗಬೇಕು, ದುಃಖ ಕಮ್ಮಿ ಇರಬೇಕು ಅಂತ ತಿಳ್ಕೊಂಡ್ವಿ. ಇದು ನಮಗೆ ಮೂರು ಗುರಿಯಾಗಿ ತೋರಿಸುತ್ತೆ ಅಂತ ತಿಳ್ಕೊಂಡ್ವಿ. ಒಂದು ಸೆಕ್ಯೂರಿಟಿ, ಒಂದು ಪ್ಲೆಷರ್ ಆ್ಯಂಡ್ ಇನ್ನೊಂದು ರೆಸ್ಪೆಕ್ಟ್. ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು? ರೋಟಿ, ಕಪಡ, ಮಕಾನ್. ಮನೇನ ನೋಡಿ ನೋಡಿ ಕಟ್ಟಿಸ್ತೀವಿ, ನೋಡಿ ನೋಡಿ ತಗೋತೀವಿ. ಬರೀ ಮನೆ ಕಟ್ಟಿರೋದಷ್ಟೇ ಅಲ್ಲದೆ ಮನೇನ ನಾನು ಸೆಕ್ಯೂರ್ ಮಾಡಿದ್ದೀನಿ. ಸೊ ನಾನು ಹೋದ್ರೂ, ಎಲ್ಲಾರು ಟೂರ್ಗೆ ಎಲ್ಲಾರು ಹೊರಗಡೆ ಹೋದ್ರೂ ಮನೇಲಿ ಏನಾಗ್ತಿದೆ ಏನಿಲ್ಲ ಅಂದ್ಬಿಟ್ಟು ನಾವು ಫೋನಲ್ಲೇ ಚೆಕ್ ಮಾಡ್ಕೋತೀವಿ ಅಲ್ವಾ? ಸೊ ಯಾವುದು ನಮ್ಮ ಭಯವನ್ನು ನಿವಾರಣೆ ಮಾಡುತ್ತೆ ಅದು ನಮಗೆ ಸೆಕ್ಯೂರಿಟಿ ಕೊಡುತ್ತೆ. ಇಷ್ಟೊಂದೆಲ್ಲ ನಾನು ಮಾಡಿದ್ದೀನಿ, ನಾಳೆ ನಾನಿಲ್ಲ ಅಂದರೆ ನನ್ನ ಫ್ಯಾಮಿಲಿಯವ್ರು ಹೆಂಗಿರ್ತಾರಪ್ಪ, ಒಂದು ಲೈಫ್ ಇನ್ಶೂರೆನ್ಸ್ ಮಾಡಿಸ್ಬಿಡೋಣ, ಏನಾರು ಆಯ್ತು ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ಬಿಡೋಣ, ಸೆಕ್ಯೂರ್ ಆಗಿರುತ್ತೆ. ಇಷ್ಟು ದಿನ ಸ್ಕೂಟರಲ್ಲಿ ಓಡಾಡಿದ್ದೀನಿ, ಇವಾಗ ನಾನು ಕಾರ್ ತೊಗೋಬೇಕಪ್ಪ, ಕಾರ್ ತೊಗೊಂಡ್ಮೇಲೆ ಕಾರ್ಗೂ ಇನ್ಶೂರೆನ್ಸ್ ಮಾಡಿಸ್ತೀವಿ. ಲೈಫ್ ಇನ್ಶೂರೆನ್ಸು, ಹೆಲ್ತ್ ಇನ್ಶೂರೆನ್ಸು ಇವೆಲ್ಲ ನಮಗೆ ಒಂದು ಸೆಕ್ಯೂರಿಟಿ ಕೊಡುತ್ತೆ, ಒಂದು ಭದ್ರತೆ ಕೊಡುತ್ತೆ. ಇದೆಲ್ಲರ ಜೊತೆ ನಮಗೆ ಭಯನೂ ಕೊಡುತ್ತೆ. ಚಿನ್ನ ತೊಗೊಳ್ಳೋದಾಗಿರ್ಬೋದು, ಇವತ್ತೆಲ್ಲ ನಾಳೆ ಉಪಯೋಗಕ್ಕೆ ಬರುತ್ತೆ, ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡೋಣ, ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡೋಣ, ಇವತ್ತೆಲ್ಲ ನಾಳೆ ಪ್ರಯೋಜನ ಆಗತ್ತೆ ಅಂತ. ಹೀಗೆ ನಾವು ಒಂದರ ಮೇಲೆ ಒಂದು ನಮ್ಮ ಆಸೆಗಳನ್ನು ಬೆಳೆಸ್ಕೊಳ್ತಾ ಹೋಗ್ತೀವಿ, ಭಯನೂ ಅದ್ರ ಜೊತೆ ನಾವು ತೊಗೊಳ್ತಾ ಹೋಗ್ತೀವಿ, ಅದ್ರ ಜೊತೆ ನಾವು ಸೆಕ್ಯೂರ್ ಆಗಿರೋದಕ್ಕೂ ಇಷ್ಟಪಡ್ತೀವಿ. ಇಷ್ಟೆಲ್ಲ ಬೇಸಿಕ್ ನೀಡ್ಸ್ ಸಿಕ್ಕಿದ್ಮೇಲೆ ನಾವು ಸುಮ್ಮನೆ ಇರ್ತೀವಾ? ಇಲ್ಲ. ಇವೆಲ್ಲ ನಮ್ಮ ಫಿಸಿಕಲ್ ನೀಡ್ಸ್ ಆದರೆ ಎಮೋಷ್ನಲಿ ಕೂಡ ನಾವು ನಮ್ಮನ್ನು ಸೆಕ್ಯೂರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಯಾಕೆ ನಾವು ಮದುವೆ ಮಾಡ್ಕೊಳ್ತೀವಿ? ಒಬ್ರಿಗೆ ಕಂಪ್ನಿ ಇರಬೇಕು, ನನಗೆ ಪ್ರೀತಿ ಮಾಡೋರು ಒಬ್ರು ಇರಬೇಕು, ನನ್ನನ್ನು ನೋಡ್ಕೊಳ್ಳೋದಕ್ಕೆ ಒಬ್ರು ಇರಬೇಕು ಅನ್ನೋದನ್ನು ನಾವು ಲೈಫ್ನ ಸೆಕ್ಯೂರ್ ಮಾಡ್ಕೊಳ್ತಾ ಹೋಗ್ತೀವಿ. ಅದು ವೈಫ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು. ನಮ್ಮ ಲೈಫನ್ನೇ ನಾವು ಎಮೋಷ್ನಲಿ ಕೂಡ ನಾವು ಸ್ಟ್ರಾಂಗ್ ಆಗಿರಬೇಕು, ಸೆಕ್ಯೂರ್ ಆಗಿರಬೇಕು ಅಂತ ಇಷ್ಟಪಡ್ತೀವಿ. ಪ್ಲೆಷರ್, ಬೈಕೆಗಳೇ ಆಗಿರ್ಬೋದು, ಇಂಥವ್ರ ಜೊತೆ ನನ್ನ ಜೀವನ ನಡೆಸಬೇಕು, ಓ ಸಿಕ್ಕಾಯಿತು, ವಂಡರ್ಫುಲ್. ಚಳಿಗಾಲ ಒಂದು ಕಾಫಿ ಕುಡಿದ್ರೆ ಸಖತ್ತಾಗಿರತ್ತೆ, ಬಿಸಿ ಬಿಸಿ ಕಾಫಿ, ಕಾಫಿ ಜೊತೆ ಒಂದು ಬಜ್ಜಿ ಇದ್ದರೆ ವಾವ್, ಎಷ್ಟು ಚೆನ್ನಾಗಿರುತ್ತೆ. ಇದು ಕೂಡ ಪ್ಲೆಷರ್. ಸೊ ಹೀಗೆ ಸಣ್ಣ ಪುಟ್ಟ ಆಸೆಗಳು, ಬಯಕೆಗಳು ಎಲ್ಲ ಪ್ಲೆಷರ್ ಆಗಿರುತ್ತೆ. ಇಷ್ಟೆಲ್ಲ ಸಿಕ್ಕಾದ್ಮೇಲೆ ನಾವು ಸುಮ್ಮನೆ ಇರ್ತೀವಾ? ಇಲ್ಲ, ಇನ್ನೂ ಜಾಸ್ತಿ ಬೇಕು ಅಂತ ನಾವು ಇಷ್ಟಪಡ್ತೀವಿ. ಆವಾಗ ಬರೋದೇ ರೆಸ್ಪೆಕ್ಟ್. ಇಷ್ಟೊಂದೆಲ್ಲ ನಾನು ಮಾಡಿದ್ದೀನಿ ಲೈಫಲ್ಲಿ, ನನ್ನನ್ನು ಯಾರೂ ಗುರುತಿಸಿಲ್ಲ ಅಂದರೆ ಹೆಂಗೆ, ಯಾರೂ ನನಗೆ ಗೌರವ ಕೊಟ್ಟಿಲ್ಲ ಅಂದರೆ ಹೆಂಗಿರುತ್ತೆ? ಅಗೇನ್ ನಾವೇನು ಮಾಡ್ತೀವಿ? ಗೌರವ, ರೆಸ್ಪೆಕ್ಟ್, ಮಾನ, ಮರ್ಯಾದೆ ಇದನ್ನು ಬಯಸ್ತೀವಿ. ಇಷ್ಟೊಂದು ಸಮಾಜ ಸೇವೆ ಮಾಡಿದ್ದೀನಿ, ಸಮಾಜ ನನ್ನನ್ನು ಗುರುತಿಸ್ಬೇಕು, ಸಭಾಷ್ ಅನ್ಬೇಕು. ಸಮಾಜದಲ್ಲಿ ನಮ್ಮನ್ನು ನಾವು ಗುರುತಿಸ್ಕೊಳ್ಳೋದು ಒಂದು ಒಳ್ಳೆ ಫೀಲ್ ಕೊಡುತ್ತೆ, ಒಂದು ಒಳ್ಳೆ ರೆಸ್ಪೆಕ್ಟ್ ಕೊಡುತ್ತೆ. ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ನಾನು ಇಂಥ ಗೌರ್ಮೆಂಟ್ ಜಾಬಲ್ಲಿದ್ದೀನಿ, ಇಂಥ ಅಧಿಕಾರದಲ್ಲಿದ್ದೀನಿ, ನಾನು ನನ್ನ ಮಗನ ಇಂಥ ಒಳ್ಳೆ ಕಾಲೇಜಲ್ಲಿ ನನಗೆ ಸೀಟ್ ಸಿಕ್ಕಿದೆ, ಇಂಥ ಒಳ್ಳೆ ಕಾಲೇಜಲ್ಲಿ ನಾನು ಓದಿಸ್ತಾ ಇದ್ದೀನಿ, ನಾನು ಸಾಫ್ಟ್ವೇರ್ ಇಂಜಿನಿಯರು, ನಾನು ಗೂಗಲಲ್ಲಿ ವರ್ಕ್ ಮಾಡ್ತೀನಿ, ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಇಷ್ಟೊಂದು ಫಾಲೋವರ್ಸ್ ಇದ್ದಾರೆ. ಇದೆಲ್ಲ ನಮಗೆ ಸೋಷಿಯಲಿ ನಮಗೆ ಒಂದು ರೆಸ್ಪೆಕ್ಟ್ನ ತಂದುಕೊಡುತ್ತೆ.
ಇಷ್ಟೆಲ್ಲ ಪಡ್ಕೊಂಡಿರೋ ಆ ಮನುಷ್ಯನಿಗೆ ನೀವು ಇನ್ನೊಂದ್ಸಲ ಕೇಳಿ, ನೀನು ಏನು ಅಲ್ಟಿಮೇಟ್ ಗೋಲ್ ನಿಂದಿತ್ತು, ಸುಖ ಜಾಸ್ತಿ ಆಗಬೇಕು ದುಃಖ ಕಮ್ಮಿ ಆಗಬೇಕು ಅಂತ ಅಲ್ವಾ, ಅದು ನಿನಗೆ ಇವಾಗ ಸಿಕ್ತಾ ಅಂತ ಅವನು ಹೇಳೋದು ಆವಾಗಲೂ ಅದನ್ನೇ. ನಿಮಗೇನೋ ಅವನ ಪರಿಸ್ಥಿತಿ ನೋಡಿ ವಾವ್ ಅನಿಸ್ಬೋದು, ಆದರೆ ಅವನು ಹೇಳೋದು ಇನ್ನೂ ಇಲ್ಲಪ್ಪ, ಇನ್ನೂ ನಾನು ಪ್ರಯತ್ನ ಮಾಡ್ತಾನೇ ಇದ್ದೀನಿ ಅಂತ ಹೇಳ್ತಾನೆ. ಹಾಗಿದ್ರೆ ಹುಡುಕಾಟ ತಪ್ಪಾ? ಹುಡುಕಾಟ ತಪ್ಪಲ್ಲ, ಹುಡುಕ್ತಾ ಇರೋ ಜಾಗ ತಪ್ಪು. ಇಷ್ಟೊಂದೆಲ್ಲ ಮಾಡಿ ಆದರೂ ಯಾಕೆ ನಮಗೆ ಸುಖ ಸಿಕ್ಕಿಲ್ಲ? Because ಇದೆಲ್ಲ ಒಂದು temporary solution. Security, pleasure, respect ಅನ್ನೋದು ನಮಗೆ ಸಿಗೋ ಒಂದು ಟೆಂಪ್ರವರಿ ಸೊಲ್ಯೂಷನ್. ಹಾಗಿದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಏನು? ಶ್ರೇಯಸ್ಸು. ಇದನ್ನು ನಾವು ಪಡೆದ್ರೆ ನಮ್ಮ ಲೈಫಲ್ಲಿ ನಾವು ಎಲ್ಲವನ್ನು ಪಡೆದಂತೆ. ಶ್ರೇಯಸ್ಸು ಅಂದರೆ ನಮ್ಮ ಹತ್ರ ಇಲ್ಲದೆ ಇರೋದನ್ನು ಪಡೆಯೋದಲ್ಲ, ನಿನ್ನ ಹತ್ರ ಇರೋದನ್ನು ಗುರುತಿಸೋದು. ಗುರುಗಳು ಹೇಳ್ತಾರೆ, ನಿನ್ನನ್ನು ನೀನೇ ಹುಡುಕ್ತಾ ಇದೆಯಾ, ಸೆಕ್ಯೂರಿಟಿ ಆಗಲಿ, ಪ್ಲೆಷರ್ ಆಗಲಿ, ರೆಸ್ಪೆಕ್ಟ್ ಆಗಲಿ ಬೇರೆ ಎಲ್ಲೂ ಇಲ್ಲ. That is within you, ನಿನ್ನಲ್ಲೇ ಇರೋದು. ಇವತ್ತಿನ ವಿಡಿಯೋದಲ್ಲಿ ಸೆಕ್ಯೂರಿಟಿ, ರೆಸ್ಪೆಕ್ಟ್, ಪ್ಲೆಷರ್ ಬಗ್ಗೆ ತಿಳ್ಕೊಂಡ್ವಿ. ಇದು ನಮ್ಮ ಟೆಂಪ್ರವರಿ ಸೊಲ್ಯೂಷನ್ ಆಗಿತ್ತು. ಈಗ ನಾವು ಪರ್ಮನೆಂಟ್ ಸೊಲ್ಯೂಷನ್ ಬಗ್ಗೆ ಫೋಕಸ್ ಮಾಡಬೇಕು ಅಂತ. ಸೊ ಪರ್ಮನೆಂಟ್ ಸೊಲ್ಯೂಷನ್ ಬಗ್ಗೆ ಡೀಟೇಲ್ ಆಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ. ನಾನು ನಿಮ್ಮ life art coach Soumya, Adritha kuteeraದಿಂದ.